ಹಲೋ ನಮಸ್ಕಾರಗಳು, ನಾನು ನಿಮ್ಮ KANNADADA HUDUGA ANIL. So ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಆ್ಯಕ್ಚುಲಿ ಸೊ ನಾವೆಲ್ರಿಗೂ ಸಬ್ ಮಾಡಿರ್ತೀವಿ, ನಾವು ಕೂಡ ಸಬ್ಸ್ಕ್ರೈಬ್ ಮಾಡಿರ್ತೀವಿ, ನಮಗೂ ಕೂಡ ಇನ್ನೊಬ್ಬರು ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಇವಾಗ ಯಾರು ನಮಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಇವಾಗ ನಾವು ಸಬ್ಸ್ಕ್ರೈಬರ್ ಇನ್ನೊಬ್ರಿಗೆ ಮಾಡಿರ್ತೀವಿ. ಸೊ ಅವ್ರು ಏನು ಮಾಡಿರ್ತಾರೆ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿರ್ತಾರೋ ಅಥವಾ ಇಲ್ಲೋ ಅಂತ ನಮ್ಗೆ ಗೊತ್ತೇ ಆಗಲ್ಲ. ಸೊ ಯಾಕೆಂದರೆ ಅವರ ಒಂದು ಮೊಬೈಲ್ನ ನೋಡೋಕ್ಕಾಗಲ್ಲ, ಅಲ್ಲಿ subscribe button, bell button icon click ಮಾಡಿದಾರೋ ಇಲ್ವೋ ಅಂತ ನಾವು ಇಲ್ಲಿ ನೋಡೋಕ್ಕಾಗಲ್ಲ. ಬಟ್ ಆದರೆ ಅವರು ಸಬ್ ಮಾಡಿದಾರೋ ಇಲ್ವೋ ಅಂತ ಆದರೆ ಚೆಕ್ ಮಾಡ್ಕೋಬೋದು. ಅದು ವೈ ಟಿ ಸ್ಟುಡಿಯೋದಲ್ಲಿ ಅಲ್ಲ. ವೈ ಟಿ ಸ್ಟುಡಿಯೋನ ಏನಾದರೂ ನೀವು ಆ್ಯಪನ್ನ ಡೌನ್ಲೋಡ್ ಮಾಡ್ಕೊಂಡಿದ್ರೆ ನಿಮ್ಮ ಮೊಬೈಲಲ್ಲಿ ಅದನ್ನು ಡಿಲೀಟ್ ಮಾಡಿ, ಆ ವೈ ಟಿ ಇದು ಕ್ರೋಮಲ್ಲಿ ಹೋಗಿ ವೈ ಟಿ ಸ್ಟುಡಿಯೋ ಅಂತ ಒಂದು ಸರ್ಚ್ ಮಾಡಿ. ವೈ ಟಿ ಸ್ಟುಡಿಯೋನಲ್ಲಿ ನಿಮಗೆ ಡೆಸ್ಕ್ಟಾಪ್ ಆನ್ ಮಾಡಿದಾಗ ಸೊ ಅಲ್ಲೆಲ್ಲ ನಿಮ್ಮ ಚಾನಲ್ ಬಗ್ಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಅಲ್ಲಿ ಏನಪ್ಪ ಅಂದರೆ ನಿಮಗೆ ಫಸ್ಟ್ ಪೇಜಲ್ಲೇ ಸಿಗುತ್ತೆ ನಿಮಗೆ. ಸ್ವಲ್ಪ ಸ್ಕ್ರೋಲ್ ಮಾಡಿದಾಗ ಇವಾಗ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದ್ರ ಮೂಲಕವಾಗಿ ನೀವು ನೋಡಿ ಪ್ರತಿಯೊಂದು ಕೂಡ ಅದರಲ್ಲಿ ಯಾವ ರೀತಿ ಎಷ್ಟು ಜನ ನಿಮ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ, ಯಾವ್ಯಾವ ಡೇಟಲ್ಲಿ ಆಗಿದ್ದಾರೆ, ಯಾವ ಮಂತಲ್ಲಿ ಆಗಿದ್ದಾರೆ ಅನ್ನೋದು ಕೂಡ ಎಲ್ಲ ಪ್ರತಿಯೊಂದು ಕೂಡ ಅಲ್ಲಿ ನಿಮಗೆ ಫುಲ್ ಡೀಟೇಲ್ ಆಗಿ ಸಿಗುತ್ತೆ. ಸಬ್ಸ್ಕ್ರೈಬರ್ ಯಾರ್ಯಾರು ಆಗಿದ್ದಾರೆ ಫುಲ್ ಲಿಸ್ಟ್ ಅಲ್ಲಿ ನಿಮ್ಮ ಹತ್ರ ಸಿಗುತ್ತೆ. ಸೊ ಆ ಪ್ರಕಾರವಾಗಿ ನೀವು ಸರ್ಚ್ ಮಾಡ್ಕೊಂಡು ನೋಡ್ಬೋದು. ಸೊ I think ನಿಮಗೆ ಇದು ಇಷ್ಟ ಆದರೆ ಈ ವಿಡಿಯೋ ನನಗೆ ಒಂದು ಕಮೆಂಟ್ಸ್ ಹಾಕಿ. ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಸೊ I think ನೋಡಿ, ವಿಡಿಯೋ ನೋಡಿ, ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ.
ನೋಡಿ, ಇವಾಗ ಈಗ ನಮಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅನ್ನೋದು ಹೇಗೆ ನೋಡೋದಂತ ಸೊ ತಿಳಿದುಕೊಳ್ಳೋಣ ಬನ್ನಿ. ಸೊ ಇವಾಗ ಗೂಗಲ್ ಕ್ರೋಮ್ ಹೋಗಿ ಸರ್ಚ್ ಮಾಡಬೇಕಾಗುತ್ತೆ ನಾವು. ನೋಡಿ, ಇಲ್ಲಿ ಗೂಗಲಲ್ಲಿ ಓಪನ್ ಮಾಡಿದ್ವಿ ನಾವು ಇವಾಗ. ಅಂದರೆ ಕ್ರೋಮಲ್ಲಿ ಹೋಗಿ ವೈ ಟಿ ಸ್ಟುಡಿಯೋ ಅಂತ ನಾನು ಸರ್ಚ್ ಮಾಡ್ತಾಯಿದ್ದೀನಿ. ಈಗ ವೈ ಟಿ ಸ್ಟುಡಿಯೋ ಬಂತು. ಈಗ ಅಲ್ಲಿ ನೋಡಿ, ವೈ ಟಿ ಸ್ಟುಡಿಯೋ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ ಇವಾಗ. ನೋಡಿ, ಚಾನಲ್ ಎಲ್ಲ ಓಪನ್ ಆಯ್ತು ಇವಾಗ. ಸೊ ನಿಮ್ದು ಯಾವುದು ಚಾನಲ್ ಇದೆ ಅದು ಓಪನ್ ಆಗಿರುತ್ತೆ. ಈಗ ಚಾನಲ್ ನಾವು ಸ್ವಲ್ಪ ಫಸ್ಟ್ ಪೇಜನ್ನು ಸ್ವಲ್ಪ ಸ್ಕ್ರೋಲ್ ಮಾಡೋಣ ಕೆಳಗಡೆ. ಸೊ ಕೆಳಗಡೆ ಹಂಗೆ ಬನ್ನಿ, ಕೆಳಗಡೆ ಹಂಗೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ನೋಡಿ ಇಲ್ಲಿ ನಿಂತ್ಕೊಳ್ಳೋಣ ಇವಾಗ. ಅಲ್ಲಿ ರೀಸೆಂಟ್ ಸಬ್ಸ್ಕ್ರೈಬರ್ ಅಂತ ಇರ್ತಾರೆ ನಿಮಗೆ. ನೋಡಿ, ಫಸ್ಟು ಟೆನ್ ಸಬ್ಸ್ಕ್ರೈಬರ್ ಅಷ್ಟೇ ಶೋ ಆಗುತ್ತೆ ನಿಮಗೆ. ನೋಡಿ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ ಇವಾಗ, ವ್ಯೂ ಆಲ್ ಅಂತೇಳಿ. ಸೊ I think ಅಲ್ಲಿ ನೋಡಿ, ಸೊ ಫಸ್ಟು ಸೆಕೆಂಡು ಅಲ್ಲಿ ಡೇಟ್ ವೈಸ್ ಇರುತ್ತೆ. ಸೊ ನಿಮಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಯಾವ ತಿಂಗಳಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಹಂಗೆ ಸ್ವಲ್ಪ ಸ್ಕ್ರೋಲ್ ಮಾಡೋಣ. ನೋಡಿ, ಸ್ಕ್ರೋಲ್ ಮಾಡ್ತಾ ಇದ್ದೀನಿ, ಸ್ಕ್ರೋಲ್ ಮಾಡ್ತಾ ಇದ್ದೀನಿ. ನೋಡೋಣ ಇವಾಗ. ಈಗ ಜಸ್ಟ್ ನಮಗೆ ಅಲ್ಲೆಲ್ಲ ನೋಡಿ ಏರೋ ಮಾರ್ಕ್ಗಳಿದ್ದಾವೆ. ಸೊ I think ನೋಡಿ ಮತ್ತೆ ಮೇಲ್ ಬರೋಣ ಇವಾಗ. ಮೇಲ್ ಬಂದಾಗ ಏನಪ್ಪ ಅಂದರೆ ಇವಾಗ ಅಲ್ಲಿ ನೋಡಿ, ನಮಗೆ ಸ್ಕ್ರೋಲ್ ಮಾಡಿದ ಮೇಲೆ ನೋಡಿ ಇವಾಗ ಟೆನ್ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದಾಗ ಮೂವತ್ತು ಜನ ಅಂತ ಇದೆ. ಆಮೇಲೆ ಅದ್ರ ಕೆಳಗಡೆ ಐವತ್ತು ಜನ. ಇವಾಗ ಮೂವತ್ತು ಜನರು ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಎಷ್ಟು ಜನ ಸಬ್ಸ್ಕ್ರೈಬರ್ ನೋಡಿ, ಇಲ್ಲೆಲ್ಲ ಲಿಸ್ಟ್ ಬರ್ತಾ ಇದೆ ನೋಡಿ. ಈ ತರ್ಟಿ ಮೆಂಬರ್ಸ್ ಯಾರ್ಯಾರು ಅವರೇ. ಸೊ ಲಾಸ್ಟ್ ತರ್ಟಿ ಡೇಸಲ್ಲಿ ನೋಡಿ ಇಲ್ಲೆಲ್ಲ ಶೋ ಆಗ್ತದೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಮತ್ತು ಇವಾಗ ಫಿಫ್ಟಿ ಅಂತ ತಗೊಳ್ಳೋಣ ನೋಡಿ. ಫಿಫ್ಟಿ ಅಂತ ತಗೊಂಡಾಗ ನೋಡಿ, ಮತ್ತು ಇವಾಗ ಡೇಟ್ ಚೇಂಜ್ ಮಾಡಬೇಕಾಗುತ್ತೆ. ಅಂದರೆ ಯಾಕಂದರೆ ಫಿಫ್ಟಿ ಆಗಿಲ್ಲ ನಮಗೆ ತರ್ಟಿ ಡೇಸ್ ಒಳಗಡೆ. ಸೊ ಅಲ್ಲಿ ಕೆಳಗಡೆ ಸೆವೆನ್ ಡೇಸ್ದು ಅಷ್ಟೇ ಲಿಸ್ಟು. ನಿಮಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇವಾಗ ಕ್ಲಿಕ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಲೈಫ್ ಟೈಮ್ ಇದು ಲಾಸ್ಟ್ ಒನ್ ಇರೋದು ಲೈಫ್ ಟೈಮ್ ಇದೆ. ಅಂದರೆ ನಿಮ್ಮದು ಚಾನಲ್ ಓಪನ್ ಆಗಿಂದ ಇಲ್ಲಿ ತನಕ ಎಷ್ಟು ಅಂತ ನೋಡ್ಕೋಬೋದು ನೀವು ಅಲ್ಲಿ. ಆಮೇಲೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ನಾನು ತಗೊಂಡೆ ಇವಾಗ. ಅಲ್ಲಿ ನಾನು ಸ್ಕ್ರೋಲ್ ಮಾಡ್ತಾ ಇದ್ದೀನಿ ನೋಡಿ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಎಲ್ಲ ಸ್ಕ್ರೋಲ್ ಮಾಡ್ತಾ ಇದ್ದೀನಿ. ಸೊ ಒನ್ ಇಯರಲ್ಲಿ ಯಾರ್ಯಾರು ನಮಗೆ ಲಾಸ್ಟ್ ಇಯರು ಸಬ್ಸ್ಕ್ರೈಬರ್ ಆಗಿರೋ ಲಿಸ್ಟ್ಗಳು ನಮಗೆ. ಸೊ ಅಲ್ಲೆಲ್ಲ ನಾವು ಎಷ್ಟು ಐವತ್ತು ಜನ ಅಂದರೆ ಐವತ್ತು ಲಿಸ್ಟು, ಸೊ ತರ್ಟಿ ಅಂದರೆ ತರ್ಟಿ ಜನ. ಸೊ ಇದೆಲ್ಲ ನಾವು ನೋಡ್ಕೋಬೋದು. ಸೊ ಇದೇ ರೀತಿಯಾಗಿ ನಾವು ಇವಾಗ ಎಷ್ಟು ಜನ ಸಬ್ಸ್ಕ್ರೈಬರ್ ಅನ್ನೋದು ನಾವು ವೈ ಟಿ ಸ್ಟುಡಿಯೋನಲ್ಲೇ ಅಂದರೆ ಕ್ರೋಮಲ್ಲಿ ನೋಡ್ಕೋಬೋದು. ವೈ ಟಿ ಸ್ಟುಡಿಯೋ ಅಂತ ಅಂದ್ಕೊಂಡ್ರೆ ನೀವು ಏನಾಗುತ್ತೆ ಅಂದರೆ, ಇವಾಗ ಆ್ಯಪ್ಸನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀರ ನಿಮ್ಮ ಮೊಬೈಲಲ್ಲಿ ವೈ ಟಿ ಸ್ಟುಡಿಯೋ ಅಂತೇಳಿ, ಅದರಲ್ಲಿ ಇದೆಲ್ಲ ಸಿಗಲ್ಲ ನಿಮಗೆ. ಆ ವೈ ಟಿ ಸ್ಟುಡಿಯೋನ ಡಿಲೀಟ್ ಮಾಡಿ ಈ ಕ್ರೋಮಲ್ಲಿ ನೀವು ವೈ ಟಿ ಸ್ಟುಡಿಯೋ ಅಂತ ಸರ್ಚ್ ಮಾಡಿದಾಗ ನಿಮಗೆ ಅಲ್ಲಿ ಕ್ರೋಮಲ್ಲಿ ಹೋದಾಗ ಮೂಲೆಯಲ್ಲಿ ಮೂರು ಮೈನಸ್ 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 ಅಂತ ಚಿಹ್ನೆಗಳಿರುತ್ತೆ, ಗೆರೆಗಳಿರ್ತಾರೆ. ಆ ಗೆರೆಗಳ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಡೆಸ್ಕ್ಟಾಪ್ ಅಂತ ಓಪನ್ ಆಗುತ್ತೆ ಅಲ್ಲಿ. ಸೊ ಕೆಳಗಡೆ ಸೆಟ್ಟಿಂಗ್ಸು ಎಲ್ಲ ಹೋಗಿ ಒಂದು ಡೆಸ್ಕ್ಟಾಪ್ ಅಂತ ಇರುತ್ತೆ, ಅದು ರೈಟ್ ಕ್ಲಿಕ್ ಮಾರ್ಕ್ ಹಾಕ್ಬೇಕು ನೀವು. ಅವಾಗ ಹಾಕಿದಾಗ ನೀವು ಇಲ್ಲಿ ವೈ ಟಿ ಸ್ಟುಡಿಯೋ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ನಿಮಗೆ ನಿಮ್ಮ ಚಾನಲ್ ಓಪನ್ ಆಗುತ್ತೆ, ಅಂದರೆ ಶೋ ಆಗುತ್ತೆ. ಸೊ ಹಾಗಾಗಿ ನೀವು ಅಲ್ಲಿ ಎಲ್ಲವನ್ನು ನೋಡ್ಕೋಬೋದು. ನಿಮ್ಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಲಾಸ್ಟ್ ವೀಕಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಆದರು, ಈ ತಿಂಗಳಲ್ಲಿ ಲಾಸ್ಟ್ ಮಂತಲ್ಲಿ ಎಷ್ಟಾಗಿರ್ಬೋದು, ಸೊ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಎಷ್ಟು, ಅಂದರೆ ಒಂದು ವರ್ಷದಲ್ಲಿ ಲಾಸ್ಟ್ ಇಯರಲ್ಲಿ ನಿಮ್ಗೆ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಅಲ್ಲಿ ಚೆನ್ನಾಗಿ ನೀಟಾಗಿ ನಮಗೆ ಕೊಟ್ಟಿರ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಸೊ ನೆಕ್ಸ್ಟು ನಾನು ನಿಮಗೆ ಇನ್ನೊಂದು ಹೇಳ್ತೀನಿ. ಸೊ ಮಾಡ್ರೇಟ್ ಯಾವ ರೀತಿ ಎಲ್ಲವನ್ನು ಒಟ್ಟಿಗೆ ರಿಮೂವ್ ರಿಮೂವ್ ಮಾಡೋದು. ಸೊ ಇವಾಗ ಸದ್ಯಕ್ಕೆ ಈ ಒಂದು ವಿಡಿಯೋ ಹಾಕಿದ್ದೀನಿ, ಇದು ನಿಮಗೆ ಅರ್ಥ ಆದರೆ ಸೊ ಒಂದು ಕಮೆಂಟ್ಸ್ ಹಾಕಿ. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋದೊಂದಿಗೆ ನಾವು ಮತ್ತೆ ಸಿಗೋಣ ಅಂತ ಹೇಳ್ತಾ, ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.